ಬೊಮ್ಮಸಂದ್ರಲ್ಲಿ ಜಿವಿಎಸ್ ಆಸ್ಪತ್ರೆಯಿಂದ ಉಚಿತ ಬೃಹತ್ ಆರೋಗ್ಯ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಉಚಿತ ಆರೋಗ್ಯ ಶಿಬಿರಕ್ಕೆ ಸಮಾಜ ಸೇವಕ ಹಾಗೂ ಚಂದಾಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ ಚಾಲನೆ ನೀಡಿದರು.
ಎನ್ನ ಬಿನ್ನಪ ಕೇಳು ಧನ್ವಂತ್ರಿ, ದಯ ಮಾಡು, ಸಣ್ಣವನು ಇವ ಕೇವಲ. ಬನ್ನ ಬಡಿಸುವ ರೋಗವನ್ನು ಮೋಚನ ಮಾಡಿ ಚೆನ್ನಾಗಿ ಪಾಲಿಸುವುದು ವಿಭುವೇ, ಚೆನ್ನಾಗಿ ಪಾಲಿಸುವುದು.
ವೈದ್ಯಕೀಯ ಸೇವೆಯು ಜನಸಾಮಾನ್ಯರಿಗೆ ಉಚಿತವಾಗಿ ದೊರೆತಾಗ ಜನರು ನೆಮ್ಮದಿ ಮತ್ತು ಶಾಂತಿಯ ಬದುಕು ಸಾಗಿಸುತ್ತಾರೆ ಎಂಬುದಾಗಿ ಚಂದಾಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ ತಿಳಿಸಿದರು. ಅವರು ಬೊಮ್ಮಸಂದ್ರ ಪುರಸಭೆಯ ವ್ಯಾಪ್ತಿಯ ಬೊಮ್ಮಸಂದ್ರಲ್ಲಿ ಜಿವಿಎಸ್ ಆಸ್ಪತ್ರೆ ವತಿಯಿಂದ ಏರ್ಪಡಿಸಿದ್ದ ಉಚಿತ ಬೃಹತಾರೋಗ್ಯ ಶಿಬಿರ ಹಾಗೂ ರಕ್ತದಾನ ಶಿಬಿರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕಳೆದ ಹತ್ತಾರು ವರ್ಷಗಳಿಂದ ಜಿವಿಎಸ್ ಆಸ್ಪತ್ರೆಯ ಸಂಸ್ಥಾಪಕರಾದ ಡಾಕ್ಟರ್ ನಿಖಿಲಾ ಸಿಎಸ್ ಮತ್ತು ಡಾಕ್ಟರ್ ವಿಜಯ್ ಕುಮಾರ್ ಜೆ ಅವರ ಸಾರಥ್ಯದಲ್ಲಿ ಚಂದಾಪುರ, ಬೊಮ್ಮಸಂದ್ರ ಹಾಗೂ ಆನೇಕಲ್ ಸುತ್ತಮುತ್ತಲಿನ ಹಲವು ಭಾಗಗಳಲ್ಲಿ ಬೃಹತ್ ಮಟ್ಟದಲ್ಲಿ ಉಚಿತ ಆರೋಗ್ಯ ಶಿಬಿರಗಳನ್ನು ಹಮ್ಮಿಕೊಂಡು ಬರುತ್ತಿದೆ. ಇದರಿಂದಾಗಿ ಎಷ್ಟೋ ಬಡವರಿಗೆ ಉಚಿತ ಆರೋಗ್ಯ ಸೇವೆಯು ದೊರಕುತ್ತಿರುವುದು ಬಹಳ ಪ್ರಯೋಜನವಾಗಿದೆ ಎಂದರು.
ಆರೋಗ್ಯ ಮಾತೆ, ನಿಮ್ಮ ಬೇಡಿ ಬಂದೆನುವೆ. ಆರೋಗ್ಯ ಮಾತೆ, ನಿಮ್ಮ ಬೇಡಿ ಬಂದೆನುವೆ. ನೆಲೆ ಕಾಣದೆ ಅಲೆದಾಡಿದೆ, ಬದುಕಿಲ್ಲದೆ ಬರಿದಾಗಿದೆ. ನೆಲೆ ಕಾಣದೆ ಅಲೆದಾಡಿದೆ, ಬದುಕಿಲ್ಲದೆ ಬರಿದಾಗಿದೆ. ಕಾಪಾಡಿ, ಕೈ ನೀಡಿ, ನೀ ಹರಸಮ್ಮ. ಈ ಪಾಪಿ ಕಣ್ಣೀರ ನೀ ಒರೆಸಮ್ಮ.
ಜಿವಿಎಸ್ ಆಸ್ಪತ್ರೆಯ ಸಂಸ್ಥಾಪಕರಾದ ಡಾಕ್ಟರ್ ನಿಖಿಲಾ ಸಿಎಸ್ ಅವರು ಮಾತನಾಡುತ್ತಾ, ವೈದ್ಯೋ ನಾರಾಯಣ ಹರಿ ಎಂಬುದಾಗಿ ಹೇಳಿದಂತೆ, ವೈದ್ಯರಾದ ನಾವು ಬರುವ ರೋಗಿಗಳನ್ನು ಪ್ರೀತಿಯಿಂದ ಉತ್ತಮ ಚಿಕಿತ್ಸೆ ನೀಡಿದರೆ ರೋಗಿಗಳಲ್ಲಿ ದೇವರು ಕಾಣುತ್ತಾನೆ. ವೈದ್ಯಕೀಯ ವೃತ್ತಿಯಲ್ಲಿ ಪ್ರಾಮಾಣಿಕತೆ ಮತ್ತು ನಿಸ್ವಾರ್ಥವಾಗಿ ಸೇವೆ ಮಾಡಬೇಕು ಎಂಬ ಉದ್ದೇಶದಿಂದ ಸುತ್ತಮುತ್ತಲಿನ ಕೂಲಿಕಾರ್ಮಿಕರು ಮತ್ತು ಮಹಿಳೆಯರಿಗೆ ಉಚಿತ ಸೇವೆ ಮಾಡುವುದೇ ನಮ್ಮ ಭಾಗ್ಯವಾಗಿದೆ. ಇದರಲ್ಲಿ ಸಂತೃಪ್ತಿ ಇದೆ ಎಂದರು.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ನಿಖಿಲಾ ಸಿ ಎಸ್, ಜಿವಿಎಸ್ ಹಾಸ್ಪಿಟಲ್ ಸ್ಥಾಪಕರು ಆ, ಆಗಿ ಇವತ್ತು ಈ ದಿನ ನಮ್ಮ ಸಂಸ್ಥೆಯಲ್ಲಿ ಬೊಮ್ಮಸಂದ್ರ ಊರಿನಲ್ಲಿ, ಆನೇಕಲ್ ತಾಲೂಕಿನಲ್ಲಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ಮತ್ತೆ ಬಂಜೆತನಕ್ಕಾಗಿ ಒಂದು ಫ್ರೀ ಹೆಲ್ತ್ ಚೆಕಪ್ ಅನ್ನು ನಡೆಸಿದ್ದು, ಈ ಕಾರ್ಯಕ್ರಮ ತುಂಬಾ ಸೊಗಸಾಗಿ ನಡೆದು ಬಂದಿದೆ. ಇದರಿಂದಾಗಿ ಆ, ಅಫೋರ್ಡಬಲ್ ಲೇಬರರ್ಸ್ ಬಂದು ಆ, ತುಂಬಾ ಉಪಯೋಗ ಪಡ್ಕೊಂಡಿದ್ದಾರೆ. ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬಂದಿದೆ ನಮ್ಗೆ. ಇದೇ ರೀತಿ ನಾವು ವರ್ಷದಲ್ಲಿ ಎರಡರಿಂದ ಮೂರು ಆರೋಗ್ಯ ಫ್ರೀ ತಪಾಸಣೆ ನಡೆಸುವುದಾಗಿ ಆ, ಒಂದು ನಮ್ಮ ಕಡೆ ಒಂದು ಸೋಷಿಯಲ್ ಸರ್ವಿಸ್, ಮೆಡಿಕಲ್ ಒಂದು ಸರ್ವಿಸ್ ನ ನಾವು ಇದು ಮಾಡೋದಕ್ಕೆ ಮುಂದೆ ಬರ್ತಿದ್ದೀವಿ.
ಮೇಡಮ್, ಈ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ಹೋಗ್ಬೇಕು ಅಂದ್ರೆ ಬಡವರಿಗೆ ಬಹಳ ಕಷ್ಟ ಆಗ್ತದೆ.
ಹ್ಮ್.
ಇಲ್ಲಿ ಕೈಗಾರಿಕೆಗಳಿದ್ದಾವೆ, ಇಲ್ಲಿ ಸುತ್ತಮುತ್ತ ಜನ ಬಡವರಿದ್ದಾರೆ, ಮಹಿಳೆಯರು, ಮಕ್ಕಳು ಎಲ್ಲ ಇರ್ತಾರೆ.
ಹೌದು
ಈ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಹೋಗ್ಬೇಕು ಅಂದ್ರೆ ಎಂಟ್ರಿ ಫೀಸೇ, ಕನ್ಸಲ್ಟೆನ್ಸಿ ಫೀಸೇ ಹೆಚ್ಚು ಕಮ್ಮಿ ಸಾವಿರ ರೂಪಾಯಿ ಆಗುತ್ತೆ.
ಹೌದು ಹೌದು
ನೀವು ಯಾವ ರೀತಿಯಾದಂತ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ
ಸರ್, ಇಲ್ಲಿ ನಾವು ಟಾರ್ಗೆಟ್ ಮಾಡಿರೋದು ಬೇಸಿಕಲಿ ಲೇಬರ್ ಕ್ಲಾಸ್ ಅವರು, ಮಕ್ಕಳು. ಅವ್ರಿಗೆ ಅಫೋರ್ಡಬಲ್ ಆಗದಿರೋ ಕಾರಣದಿಂದ ವರ್ಷಕ್ಕೆ ಎರಡಲ್ಲ ಮೂರ್ ಸರಿ ನಾವು ಈ ತರ ಫ್ರೀ ತಪಾಸಣೆ ನಡೆದಾಗ ಅವ್ರ ಆರೋಗ್ಯ ಆಗ್ಲಿ, ಅದೇ ರೀತಿ ಇದಾಗ್ಲಿ, ಅವ್ರಿಗೊಂದು ಉಪಯೋಗ ಬರ್ಲಿ ಅನ್ನೋದಕ್ಕೆ ನಾವು ಇದು ನಡೆಸ್ತಾ ಇದೀರಿ. ಅವ್ರಿಗೆ ಉಪಯೋಗ ಆಗತ್ತೆ. ಬೇಕಾದ್ರೆ ಅಫೋರ್ಡಬಿಲಿಟಿ ಇರಲ್ಲ ಕೆಲವ್ರಿಗೆ, ಲೇಬರ್ ಕ್ಲಾಸ್ ಅವ್ರಿಗೆ ತುಂಬಾ ಕಷ್ಟ ಆಗ್ತದೆ ನಡ್ಸ್ಕೊಳಕ್ಕೆ. ಸೊ ಈ ರೀತಿ ಆರೋಗ್ಯ ತಪಾಸಣೆ ಅವ್ರು ಉಪಯೋಗಿಸಿ ಇವತ್ತು ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ನಮ್ಗೆ. ಹತ್ರ ಹತ್ರ three hundred four hundred members ಬಂದು ಇದನ್ನು ಉಪಯೋಗಿಸ್ಕೊಂಡಿದ್ದಾರೆ. ಫ್ರೀ ಬ್ಲಡ್ ಟೆಸ್ಟ್ ಮಾಡಿಸಿದ್ದೀರಿ, ಆರೋಗ್ಯ ತಪಾಸಣೆ ನಡೆಸಿದ್ದೀರಿ, ರಕ್ತದಾನ ಶಿಬಿರ ನಡೆದಿದೆ. ಹತ್ರ ಹತ್ರ ಒಂದು ಮೂವತ್ತು ನಲ್ವತ್ತು ಯೂನಿಟ್ಸ್ ಕಲೆಕ್ಟ್ ಮಾಡಿದ್ದೀರಿ ನಮ್ಮ ಹುಡುಗರ ಕಡೆಯಿಂದ. ಸೊ ಈ ರೀತಿ ನಮ್ಗೆ ಲೋಕಲ್ ಆಗಿ ಲೇಬರರ್ಸ್ಗೆ ತುಂಬಾ ಉಪಯೋಗ ಆಗುತ್ತೆ ಈ ತರ ನಡೆಸೋದ್ರಿಂದ. ಇದೇ ರೀತಿ ನಮ್ಮ ಸರ್ವಿಸ್ ಕಂಟಿನ್ಯೂ ಮಾಡಬೇಕು ಅಂತ ನಾವು ಆ, ಇದ್ ಮಾಡ್ತೀವಿ.
ಮತ್ತೆ ಈ ಒಂದು ಉಚಿತ ಆರೋಗ್ಯ ಶಿಬಿರದಲ್ಲಿ ಯಾವ ರೀತಿಯಾದಂತ ಯಾವ್ಯಾವ ಕಾಯಿಲೆಗಳ ಚೆಕಪ್ ಮಾಡ್ತಾರೆ, ಯಾವ್ಯಾವ್ದು?
ಸರ್, ಇಲ್ಲಿ basic general health checkup, free doctors consultation ಇತ್ತು. ಮತ್ತೆ ಬಂಜೆತನಕ್ಕೆ ಮೇನ್ ಆಗಿ ಕಾನ್ಸಂಟ್ರೇಟ್ ಮಾಡಿದ್ದೀರಿ. ಯಾಕಂದ್ರೆ ಇವಾಗಿನ ಕಾಲದಲ್ಲಿ ನೋಡಿದ್ರೆ ತುಂಬಾ ಹೈ ರೇಟ್ಸ್ ಅಲ್ಲಿ ಅದು ನಡೀತಾ ಇದೆ. ಸೊ ಇವಾಗ ಈ ರೀತಿ ನಡೆದಾಗ ನಮ್ಗೆ ಅವ್ರಿಗೆ ಒಂದು ಗೈಡೆನ್ಸ್, ಒಳ್ಳೆ ಗೈಡೆನ್ಸ್ ಕೊಡೋದು ತುಂಬಾ ಇದಾಯ್ತು ಇವತ್ತಿಗೆ. ಮತ್ತೆ ಫ್ರೀ ಡೆಂಟಲ್ ಚೆಕಪ್ ಕೊಟ್ಟಿದ್ದೀರಿ, ಫ್ರೀ ಡಾಕ್ಟರ್ಸ್ ಕನ್ಸಲ್ಟೇಷನ್ ಕೊಟ್ಟಿದ್ದೀರಿ. ಕೆಲವೊಂದು ನಮ್ಗೆ ಆದಷ್ಟು ನಾವು ಫ್ರೀ ಮೆಡಿಸಿನ್ ಡೊನೇಷನ್ ಮಾಡಿದ್ದೀರಿ. ಸೊ ಈ ರೀತಿ ನಮ್ದು ಕಾಂಟ್ರಿಬ್ಯೂಷನ್ ಮೆಡಿಕಲ್ ಸರ್ವಿಸ್ಗೆ ಹೋಗಿದೆ ಸರ್ ಇವತ್ತು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ? ವರ್ಷಕ್ಕೆ ಎಷ್ಟು ತರ ಎಷ್ಟು ಇದು ಮಾಡ್ತೀರಾ ಮೇಡಮ್?
ಸರ್, ಹತ್ರ ಹತ್ರ ಏಟ್ ಇಯರ್ಸ್ ಇಂದ ಈ ತರ ಮಾಡ್ತಾ ಇದೀರಿ. ವರ್ಷಕ್ಕೆ ನಾವು ಏನಿಲ್ಲ ಅಂದ್ರೂ ಎರಡರಿಂದ ಮೂರು ಟೈಮು ಫ್ರೀ ಆರೋಗ್ಯ ತಪಾಸಣೆ ನಡೆಸ್ತಾ ಇದೀರಿ ಸರ್.
ಇದ್ರ ಉದ್ದೇಶ ಏನ್ ಮೇಡಮ್?
ಸರ್, ಜನರಿಗೆ ಮೇನ್ ಆಗಿ ಲೇಬರ್ ಕ್ಲಾಸ್ ಅಥವಾ ಬಡವರಿಗೆ ಒಂದು ಮೆಡಿಕಲ್ ಸರ್ವಿಸ್ ಈಸಿಯಾಗಿ ಸಿಕ್ಲಿ, ಓಕೆನಾ, ಅವ್ರದ್ದು ಆರೋಗ್ಯದ ಕಡೆ ಒಂದು ಅಪ್ಡೇಟೆಡ್ ಆಗಿರ್ಲಿ ಅನ್ನೋದು ನಮ್ದು ಮೇನ್ ಉದ್ದೇಶ.
ಈ ಒಂದು ಕಾರ್ಯಕ್ರಮ ಇವತ್ತ ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಿದ್ರ, ಈ ಉಚಿತ ಆರೋಗ್ಯ ಶಿಬಿರಕ್ಕೆ ಯಾರ್ಯಾರು ಸ್ಥಳೀಯ ಮುಖಂಡರನ್ನ ಬಂದಿದ್ರ?
ಸರ್, ಬಂದಿದ್ರು ಸರ್. ಇನಾಗ್ರೇಷನ್ ಎಲ್ಲ ಆಯ್ತು. ಕೃಷ್ಣಮೂರ್ತಿ ಅವ್ರು ಬಂದಿದ್ರು. ನಮ್ ಲೋಕಲ್ ಬೊಮ್ಮಸಂದ್ರ ಅವರು ಇವ್ರನ್ನ ಕರ್ತಿದ್ರು, ಅವರು ಬಂದಿದ್ರು. ಸೊ ಬಂದು ನಮ್ಗೆಲ್ಲ ಇನಾಗ್ರೇಷನ್ ಮಾಡಿ they given a very good start for this camp. ಇವತ್ತಿಗೆ ತುಂಬಾ ಖುಷಿಯಾಗಿದೆ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಇವತ್ತು.
ಈ ಒಂದು ಕಾರ್ಯಕ್ರಮದ ಉದ್ದೇಶ ಮತ್ತು ಜನಗಳಿಗೆ ಏನ್ ಸಂದೇಶವನ್ನು ನೀಡ್ತೀರಾ?
ಸರ್, ವೈದ್ಯ ನಾರಾಯಣೋ ಹರಿ ಅಂತ ಹೇಳ್ತಾರೆ. ಈ ರೀತಿ ನಾವು ಆ, ಸಮಾಜಕ್ಕೆ ಒಂದು ಕೊಡುಗೆ ಆಗ್ಲಿ, ಒಂದು ಸರ್ವಿಸ್ ಆಗ್ಲಿ ಕೊಡಬೇಕು ಅನ್ನೋ ಉದ್ದೇಶದಿಂದಾನೇ ಇದನ್ನ ನಡೆಸ್ತಾ ಇರೋದು. ಸೊ ಈ ರೀತಿ ಜನಗಳು, ಸಾಮಾನ್ಯರು ಸಾಮಾನ್ಯರು ಬಂದು ಇದನ್ನ ಉಪಯೋಗಿಸಿ ಅವರು ಮೇನ್ ಆಗಿ ಇದನ್ನ ಹೆಲ್ತ್ ಇದನ್ನ ಏನೋ ಒಂದು ಅಪ್ಡೇಟೆಡ್ ಆಗ್ಲಿ ಅನ್ನೋ ಕಾರಣದಿಂದಾಗಿ ಇದನ್ನ ನಡೆಸ್ತಾ ಇರೋದು ಸರ್.
ಇದೇ ಸಂದರ್ಭದಲ್ಲಿ ಖ್ಯಾತ ಕ್ಯಾನ್ಸರ್ ತಜ್ಞರಾದ ಡಾಕ್ಟರ್ ವಿಜಯ್ ಕುಮಾರ್ ಜೆ ಮಾತನಾಡುತ್ತಾ, ವೈದ್ಯಕೀಯ ಸೇವೆಯು ಸಮಾಜಮುಖಿಯಾಗಿ ಜನರ ಹತ್ತಿರ ಹೋದಾಗ ವೈದ್ಯಕೀಯ ಕ್ಷೇತ್ರದ ಗೌರವ ಹೆಚ್ಚಾಗುತ್ತದೆ ಎಂದರು.
ಮಾತೆಯೇ, ನಿಮ್ಮ ಬೇಡಿ ಬಂದಿರುವೆ. ಆರೋಗ್ಯ ಮಾತೆಯೇ, ನಿಮ್ಮ ಬೇಡಿ ಬಂದಿರುವೆ.
ಇದೇ ಸಂದರ್ಭ ವಿಶೇಷವಾಗಿ ಮಹಿಳೆಯರಿಗೆ ಬಂಜೆತನ ನಿವಾರಣೆ ಮತ್ತು ಪರಿಹಾರಕ್ಕಾಗಿ ಉಚಿತ ಸಮಾಲೋಚನೆ ಮತ್ತು ಚಿಕಿತ್ಸೆ ಮಾಡಲಾಯಿತು. ಕಣ್ಣು, ಕಿವಿ, ಮೂಗ, ಬಿಪಿ, ಶುಗರ್ ಇತ್ಯಾದಿಗಳ ಬಗ್ಗೆ ನುರಿತ ವೈದ್ಯ ತಜ್ಞರಿಂದ ಪರೀಕ್ಷೆ ಹಾಗೂ ಚಿಕಿತ್ಸೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಆಸರೆ ರೋಟರಿ ಸಂಸ್ಥೆವತಿಯಿಂದ ಏರ್ಪಡಿಸಿದ್ದ ರಕ್ತದಾನ ಶಿಬಿರವನ್ನು ಚಂದಾಪುರ ಯುವಕರ ತಂಡವು ನೂರ ಐವತ್ತು ಹೆಚ್ಚು ಯೂನಿಟ್ ರಕ್ತ ನೀಡುವ ಮೂಲಕ ರಕ್ತದಾನವನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಖ್ಯಾತ ವೈದ್ಯರಾದ ಡಾಕ್ಟರ್ ಇಂಪನ, ಮುಖಂಡರಾದ ಜಯರಾಮು, ಚಂದ್ರಶೇಖರ್ ಹಾಜರಿದ್ದರು.